ಸ್ನೇಹಿತರೆ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕೋಲಾರ ಸಿಟಿ ಯೂಟ್ಯೂಬ್ ಚಾನಲ್. ನಾನು ಈ ವಿಡಿಯೋದಲ್ಲಿ ಕೋಲಾರದ ಬಗ್ಗೆ ಮಾಹಿತಿಯನ್ನು ಹೇಳುವುದಕ್ಕಾಗಿ ಇಚ್ಛೆ ಪಡುತ್ತೇನೆ. ಕೋಲಾರದ ಐತಿಹಾಸಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಬೆಳವಣಿಗೆಗಳ ಪರಿಚಯವನ್ನು ಮಾಡುವುದಕ್ಕಾಗಿ ನಾನು ಈ ವಿಡಿಯೋವನ್ನು ಮಾಡುತ್ತಿದ್ದೇನೆ. ಕೋಲಾರ ಜಿಲ್ಲೆಯ ಇತಿಹಾಸವು 4ನೇ ಶತಮಾನದ ಗಂಗಾ ದ್ರಾವಿಡರ ಕಾಲದಿಂದ ಪ್ರಾರಂಭವಾಗುತ್ತದೆ. ಗಂಗರು, ಚೋಳರು, ಹೊಯ್ಸಳರು ಆಳಿರುವಂತಹ ನಾಡಾಗಿದೆ ಕೋಲಾರ ಜಿಲ್ಲೆ. ಹಾಗೆಯೇ ಸೂಫಿ ಪರಂಪರೆಯ ಕುತುಬ್ ಗೋರಿ ದರ್ಗಾವು ಕೋಲಾರ ನಗರದ ಪ್ರಮುಖ ಅಂಗವಾಗಿದೆ. ಈ ದರ್ಗಾವು ಸೂಫಿ ಸಂತರು ತಮ್ಮ ಜೀವನ ಪರ್ಯಂತ ಧರ್ಮ ಪ್ರಚಾರ ನಡೆಸಿದ ಪ್ರಭಾವಶಾಲಿ ತಾಣ. ಪ್ರತಿ ವರ್ಷ ಸಾವಿರಾರು ಭಕ್ತರು ಈ ದರ್ಗಾಕ್ಕೆ ಭೇಟಿ ನೀಡುತ್ತಾರೆ. ಹಾಗೂ Tippu ಸುಲ್ತಾನ್ ಪರಂಪರೆಯುಳ್ಳ ಅವರು 18ನೇ ಶತಮಾನದಲ್ಲಿ ಆಡಳಿತ ನಡೆಸಿದಾಗ ಅವರ ಪೂರ್ವಜರು ಕೋಲಾರ ಜಿಲ್ಲೆಯಿಂದಲೇ ಎಂಬುದಾಗಿಯೂ ಒಂದು ಮಹತ್ವವಾದಂತಹ ವಿಚಾರ. ಕೋಲಾರದ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅಂತರಗಂಗೆ ಬೆಟ್ಟವು ಒಂದು ಪ್ರಮುಖವಾದಂತಹ ಪ್ರವಾಸಿ ತಾಣದಲ್ಲಿ ಒಂದಾಗಿದೆ. ಇದು ಪ್ರವಾಸಿಗರಿಗೆ ಮಾತ್ರವಲ್ಲ, ಧಾರ್ಮಿಕತೆಯನ್ನು ಪ್ರೀತಿಸುವವರಿಗೆ ಆಕರ್ಷಕ ತಾಣವಾಗಿದೆ. ಇಲ್ಲಿ ನೈಸರ್ಗಿಕ ಗುಹೆಗಳು, ನಿರಂತರವಾಗಿ ನೀರು ಹರಿಯುವ ಕಲ್ಲಿನ ತೊಟ್ಟಿಗಳು ಮತ್ತು ಕೊಂಡಲು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಕೋಲಾರವು ರೇಷ್ಮೆ ಉತ್ಪಾದನೆಯ ಪ್ರಮುಖ ಕೇಂದ್ರಗಳಲ್ಲಿ ಒಂದು. ಇಲ್ಲಿನ ರೇಷ್ಮೆ ರೀಲರ್ಸ್ಗಳು ಆಕರ್ಷಕ ಮತ್ತು ಗುಣಮಟ್ಟದ ರೇಷ್ಮೆ ಸೀರೆಗಳನ್ನು ಉತ್ಪಾದಿಸುತ್ತಾರೆ. ರೇಷ್ಮೆ ಧಾಗೆ ಮಾರುಕಟ್ಟೆ ಕೋಲಾರದ ಆರ್ಥಿಕತೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹೊಸ ಕೈಗಾರಿಕೆ ಪ್ರದೇಶಗಳು ನರಸಾಪುರ ಮತ್ತು ವೇಮಗಲ್ನಲ್ಲಿ ಇದು ಹೊಸದಾಗಿ ಉದ್ಯಮ ಮತ್ತು ಕಾರ್ಖಾನೆಗಳಿಗೆ ಪೂರಕವಾಗಿದೆ.